ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ಕುಂದಾನಗರಿ belagavi ಯಲ್ಲಿ ಹೊಸ ವರ್ಷವನ್ನ ಆಚರಣೆ ಮಾಡೋದಕ್ಕೆ ಕ್ಷಣಗಣನೆ ಆರಂಭವಾಗ್ತಾ ಇದೆ. ಮೋಹಿನಿ ರೂಪದ ಓಲ್ಡ್ ಮ್ಯಾನ್ ಪ್ರತಿಕೃತಿ ನಿರ್ಮಾಣ ಮಾಡಲಾಗಿದೆ. ಕಡೆ ಬಜಾರ್ ಪೊಲೀಸ್ ಚೌಕ್ನಲ್ಲಿ ಮೋಹಿನಿಯ ಓಲ್ಡ್ ಮ್ಯಾನ್ ಸಿದ್ಧಪಡಿಸಲಾಗಿದೆ. ರಾಕ್ಷಸಿ ರೂಪದ ಮೋಹಿನಿಯನ್ನ ನೋಡೋದಕ್ಕೆ ಜನ ತಂಡೋಪತಂಡವಾಗಿ ಬರ್ತಾ ಇದ್ದಾರೆ. ಕ್ಯಾಂಪ್ ಪ್ರದೇಶದಲ್ಲಿ ರಾಕ್ಷಸ ರೂಪದ ಓಲ್ಡ್ ಮ್ಯಾನ್ ನಿರ್ಮಾಣ ಮಾಡಲಾಗಿದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಅದಕ್ಕೆ ಬೆಂಕಿ ಹಚ್ಚುವ ಮೂಲಕವಾಗಿ ಹೊಸ ವರ್ಷವನ್ನ ಬರಮಾಡಿಕೊಳ್ಳಲಿದ್ದಾರೆ. ಎಲ್ಲ ಕಹಿ ನೆನಪುಗಳು, ಎಲ್ಲ ರೀತಿಯಾದಂತಹ ಕಹಿ ನೋವುಗಳು ಹೋಗಿ ಹೊಸ ವರ್ಷಕ್ಕೆ ಹೊಸತನ ಬರಲಿ ಅಂತ ಅದರ ಸಂಕೇತವಾಗಿ ಈ ಓಲ್ಡ್ ಮ್ಯಾನ್ ಅನ್ನ ಬೆಂಕಿ ಇಡಲಾಗುತ್ತೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೂಟಾರಗಸ್ತಿ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡಿ.
ಕುಂದಾನಗರಿ belagavi ಯಲ್ಲಿ ಹೊಸ ವರ್ಷದ ಸಂಭ್ರಮಾಚರಣೆಗೆ ಕ್ಷಣಗಣನೆ ಆರಂಭ ಆಗಿರ್ತಕ್ಕಂಥದ್ದು. ಈಗಾಗಲೇ ಕುಂದಾನಗರಿ belagavi ಯಲ್ಲಿ ಎಲ್ಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ನಾನು ನಿಮ್ಗೆ ತೋರಿಸ್ತಾ ಇದ್ವಿ, belagavi ಯ ಕ್ಯಾಂಪ್ ಪ್ರದೇಶದ ಗೌಳಿ ಗಲ್ಲಿಯಲ್ಲಿ ಒಂದು ಏನು ಇಂಗ್ಲಿಷ್ ಚಿತ್ರದ ಒಂದು ಡೆವಿಲ್ ಒಂದು ಪಾತ್ರವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. 25 ಅಡಿ ಎತ್ತರದ ಈ ಒಂದು ಡೆವಿಲ್ ಈ ಒಂದು ಗೊಂಬೆಯನ್ನು ನಿರ್ಮಾಣ ಮಾಡಲಾಗಿದೆ. ಈ ಒಂದು ಓಲ್ಡ್ ಮ್ಯಾನ್ ಅನ್ನು ನಿರ್ಮಿಸುವ ಮೂಲಕ 2025 ಏನಿದೆ ಆ ಒಂದು 2025 ಕಹಿ ನೆನಪುಗಳನ್ನು ಮರೆತು ಏನು 2026ನ್ನು ಸ್ವಾಗತ ಮಾಡಿಕೊಳ್ಳೋದಕ್ಕೆ ಸಿದ್ಧತೆ ಆಗಿರ್ತಕ್ಕಂಥದ್ದು. ಈಗಾಗಲೇ ಅಂತಿಮ ಹಂತದ ಪೇಂಟಿಂಗ್ ಕಾರ್ಯ ಕೂಡ ನಡೀತಾ ಇದೆ. ಅಂದರೆ ಸಂಜೆ ವೇಳೆಗೆ ಸಂಪೂರ್ಣವಾಗಿ ಒಂದು ಡೆವಿಲ್ ಏನು ಓಲ್ಡ್ ಮ್ಯಾನ್ ಏನಿದೆ ಸಂಪೂರ್ಣವಾಗಿ ಪೂರ್ಣಗೊಳ್ಳಲಿದೆ. ಒಂದು ಫೈನಲ್ ಟಚ್ ಅಪ್ ಏನಿದೆ ಅದು ಸಂಪೂರ್ಣ ಪೂರ್ಣಗೊಳ್ಳಲಿದೆ. ಇಲ್ಲಿ ಇರ್ತಕ್ಕಂಥ ಯುವಕರೇ ಒಂದು ಪ್ರತಿ ವರ್ಷ ಈ ರೀತಿ ಒಂದು ಓಲ್ಡ್ ಮ್ಯಾನ್ ಅನ್ನು ನಿರ್ಮಾಣ ಮಾಡ್ತಾರೆ. ಜೊತೆಗೆ ಮಧ್ಯರಾತ್ರಿ 12 ಗಂಟೆಗೆ ಅದನ್ನು ದಹಿಸುವ ಮೂಲಕ ಏನಂದ್ರೆ 2026 ಹೊಸ ವರ್ಷವನ್ನು ಏನು ಸ್ವಾಗತ ಮಾಡಿಕೊಳ್ಳುವಂಥ ಒಂದು ಸಂಪ್ರದಾಯ ಇರ್ತಕ್ಕಂಥದ್ದು. ಹೀಗಾಗಿ ಈ ಬಾರಿ ಕುಂದಾನಗರಿ belagavi ಯಲ್ಲಿ ಈ ಒಂದು ಬೃಹತ್ ಆಕಾರದ ಈ ಒಂದು ಡೆವಿ ಏನು ರಾಕ್ಷಸದ ಒಂದು ಓಲ್ಡ್ ಮ್ಯಾನ್ಗಳನ್ನು ನಿರ್ಮಾಣ ಮಾಡುವಂಥದ್ದು. ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಏನು ರಾತ್ರಿ 7 ಗಂಟೆಯಿಂದಲೇ ಜನಸಮೂಹ ಸೇರುತ್ತೆ. ಜೊತೆಗೆ ಮ್ಯೂಸಿಕ್ ಮತ್ತು ಸಂಗೀತಕ್ಕೆ ಇಲ್ಲಿ ಡ್ಯಾನ್ಸನ್ನು ಮಾಡ್ತಾರೆ. ತದನಂತರ ಮಧ್ಯರಾತ್ರಿ ಒಂದು ಓಲ್ಡ್ ಮ್ಯಾನ್ ದಹಿಸುವ ಮೂಲಕ 2026ನ್ನು ಏನು ಅದ್ದೂರಿಯಾಗಿ ಸ್ವಾಗತ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಕುಂದಾನಗರಿ belagavi ಯಲ್ಲಿ ಈಗ ಗಲ್ಲಿ ಗಲ್ಲಿಗಳಲ್ಲಿ ಓಲ್ಡ್ ಮ್ಯಾನ್ ದಹಿಸುವಂಥ ಸಂಪ್ರದಾಯ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಈ ಒಂದು ಕ್ಯಾಂಪ್ ಪ್ರದೇಶದಲ್ಲಿ ಮಾಡುವಂಥ ಗೊಂಬೆಗಳಾಗಿರ್ಬೋದು, ಅದರ ಜೊತೆಗೆ ಈ ರೀತಿಯ ಒಂದು ಡೆವಿಲ್ ಏನು ಡೆವಿಲ್ ಥರ ಇರ್ತಕ್ಕಂಥ ಒಂದು ಓಲ್ಡ್ ಮ್ಯಾನನ್ನು ನಿರ್ಮಿಸಿ ಒಂದು ಅದನ್ನು ದಹಿಸುವ ಮೂಲಕ ಏನು 2026ನ್ನು ಸ್ವಾಗತ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆ ನಡೀತಾ ಇದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಸ್ತಿ, TV5 Belagavi.